ಆಗಸ್ಟ್ ಇಪ್ಪತ್ತೇಳರಂದು ಬರಲಿರುವ ಗಣೇಶ ಹಬ್ಬದ ಪ್ರಯುಕ್ ಹಬ್ಬದ ಅಂಗವಾಗಿ ಜಿಲ್ಲಾಡಳಿತ ವತಿಯಿಂದ ಹಲವಾರು ಯೋಜನೆಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಡಿ ಸಿ ಗುರುದತ್ತ ಹೆಗಡೆ ಅವರು ಹೇಳಿದರು ಇನ್ನು ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು ಗಣೇಶ ಮೂರ್ತಿ ಪ್ರತಿಷ್ಠಾಪನೆಯಿಂದ ಗಣೇಶನ ವಿಸರ್ಜನೆವರೆಗೂ ಹಲವಾರು ಯೋಜನೆಗಳನ್ನು ಹಮ್ಮಿಕೊಳ್ಳಲಾಗಿದ್ದು ಶಿವಮೊಗ್ಗ ನಗರ ಸೇರಿದಂತೆ ಶಿವಮೊಗ್ಗ ಭದ್ರಾವತಿ ಸಾಗರಗಳಲ್ಲಿ ಗಣೇಶನನ್ನ ವಿಶೇಷವಾಗಿ ಅಲಂಕರಿಸಿ ಪೂಜೆ ಮಾಡಲಾಗ್ತದೆ ಇಂತಹ ಸ್ಥಳಗಳಲ್ಲಿ ವಿಶೇಷವಾಗಿ ಇನ್ನು ಹಲವು ಯೋಜನೆಗಳನ್ನು ಹಾಗೂ ಭದ್ರತೆಗಳನ್ನು ನಾವು ಕೈಗೊಳ್ತಾ ಇದ್ದೇವೆ ಅಂತ ತಿಳಿಸಿದ್ರು ಇಷ್ಟೇ ಅಲ್ಲದೆ ಮೆರವಣಿಗೆ ನಡೆಯುವ ಸ್ವ ಸಮಯದಲ್ಲಿ ಅದಕ್ಕೆ ತಕ್ಕಂತೆ ಹಲವಾರು ವ್ಯವಸ್ಥೆಗಳನ್ನು ಮಾಡಿಕೊಂಡಿದ್ದು ಮಾರ್ಗ ಬದಲಾವಣೆ ಸೇರಿದಂತೆ ಸಮಯ ನಿಗದಿಯಾಗಿರಬಹುದು ವಾಹನಗಳ ಸಂಚಾರದ ದಟ್ಟಣೆ ಆಗಿರಬಹುದು ಇದೆಲ್ಲದರ ಬಗ್ಗೆ ನಾವು ಗಮನ ಹರಿಸಿದ್ದೇವೆ ಹಾಗೂ ಕೆಲವೊಂದು ಪಥಗಳನ್ನ ನಿರ್ಮಿಸಿದ್ದೇವೆ ಅಂತ ಇದಷ್ಟೇ ಅಲ್ಲದೆ ಮೆರವಣಿಗೆ ಸಮಯದಲ್ಲಿ ಸ್ವಚ್ಛತೆಯ ಕಡೆಯೂ ಗಮನ ಹರಿಸಬೇಕೆಂದು ಅಲ್ಲಿಯ ಸಂಘ ಸಂಸ್ಥೆಗಳಿಗೆ ತಿಳಿಸಲಾಗಿದೆ ಅಂತ ಹೇಳಿದ್ರು ನಮ್ಮ ತಮಗೆ ಗೊತ್ತಿರುವ ಹಾಗೆ ನಾಡಿದು ಏನು ಗೌರಿ ಗಣೇಶ ಹಬ್ಬ ಇದೆ ಅದ್ರ ಪ್ರಯುಕ್ತವಾಗಿ ನಮ್ಮ ಶಿವಮೊಗ್ಗ ನಗರ ಮತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿ ಎಲ್ಲ ರೀತಿಯಿಂದಲೂ ನಾವು ಸಿದ್ಧತೆ ಮಾಡ್ಕೊಳ್ತಾ ಇದ್ದೀವಿ ಗಣೇಶ ಮೂರ್ತಿ ಕೂಡ್ಸೋದಾಯಿತು ಪ್ರೊಸೆಷನ್ ಆಯಿತು ವಿಸರ್ಜನಾ ಸ್ಥಳ ಆಯಿತು ಎಲ್ಲ ಕಡೆಯೂ ನಾವು ಸ್ವಲ್ಪ ವ್ಯವಸ್ಥೆಗಳನ್ನು ಈಗ ಮಾಡಿಸ್ತಾ ಇದ್ದೀವಿ ತಮ್ಮ ತಿಳಿದ ಹಾಗೆ ಸಾಕಷ್ಟು ಕಡೆ ನಮ್ಮಲ್ಲಿ ಗಣಪತಿ ಇಡ್ತಾರೆ ಅದಕ್ಕೆ ಪರ್ಮಿಷನ್ಸ್ ಎಲ್ಲ ಏನೇನು ಬೇಕು ಅದ್ರ ಸಲುವಾಗಿ ಸಿಂಗಲ್ ವಿಂಡೋ ಸಿಸ್ಟಮ್ಸನ್ನೆಲ್ಲ ನಾವು ಎಲ್ಲ ಕಡೆ ಈಗ ಸೆಟ್ ಮಾಡಿದ್ದೀವಿ ಪ್ರಮುಖವಾಗಿ ಶಿವಮೊಗ್ಗ ನಗರ ಸಾಗರ ಭದ್ರಾವತಿಯಲ್ಲಿ ನಮ್ಮಲ್ಲಿ ಹೆಚ್ಚು ಸಂಖ್ಯೆಯಲ್ಲಿ ಇಡೋದನ್ನು ನಾವು ಗಮನಿಸಿದ್ದೀವಿ ಅಲ್ಲಿ ಸ್ವಲ್ಪ ಇನ್ನೂ ವಿಶೇಷ ಸಿದ್ಧತೆಗಳನ್ನು ಮಾಡ್ಕೋಬೇಕಾಗತ್ತೆ ಆಮೇಲೆ ಪ್ರೊಸೆಷನ್ಸ್ ಎಲ್ಲೆಲ್ಲಿ ನಡೆಯುತ್ತೆ ಅಲ್ಲಿ ಸಲ್ ಅಲ್ಲಿ ಸಹಿತ ಸಾಕಷ್ಟು ವ್ಯವಸ್ಥೆಗಳನ್ನು ಮಾಡ್ಕೋಬೇಕಾಗತ್ತೆ ಅಲ್ಲಿ ಮಾರ್ಗಗಳಾಯಿತು ಸಮಯಗಳಾಯಿತು ಅದನ್ನೆಲ್ಲ ಈಗಾಗಲೇ ಪೊಲೀಸರು ನಿಗದಿ ಮಾಡಿದ್ದಾರೆ ಅದರ ಜೊತೆಗೆ ಅಲ್ಲಿ ಕ್ಲೀನಿಂಗ್ ವ್ಯವಸ್ಥೆ ಏನಿದೆ ಆಯಾ ನಗರ ಸ್ಥಳೀಯ ಸಂಸ್ಥೆಗಳಿಗೆ ಈಗಾಗಲೇ ನಾವು ಸ್ವಚ್ಛತೆ ವಿಚಾರಕ್ಕಾಗಿ ಇನ್ಸ್ಟ್ರಕ್ಷನ್ಸನ್ನು ಕೊಟ್ಟಿದ್ದೀವಿ ಅಲ್ಲಿ ಮೆಸ್ಕೋಮ್ ಇಲಾಖೆಯಿಂದ ಸಹಿತ ಯಾವುದೇ ರೀತಿ ಅವಘಡಗಳಾಗದೇ ಇದ್ದಂಗೆ ನಿಗಾ ವಹಿಸಲಿಕ್ಕೆ ನಾವು ತಿಳಿಸಿದ್ದೀವಿ ತಮ್ಮೆ ಪ್ರತಿ ಪತ್ರಿಕಾ ಮಿತ್ರರು ಈಗ ಹೇಳಿದ್ರು ಎಲ್ಲಿ ಗಣಪತಿ ಇಡ್ತಾರೆ ಅಲ್ಲೂ ಸಹಿತ ಸ್ವಲ್ಪ ನಾವು ಮೆಸ್ಕೋಮ್ ಇಲಾಖೆಯಿಂದ ನಿಗಾ ಹೇಳಿ ಅದನ್ನು ಸಹಿತ ನಾನು ಇನ್ಮೇಲೆ ಡೈರೆಕ್ಷನ್ಸನ್ನು ಕೊಡ್ತೀನಿ ಅದ್ರ ಜೊತೆಗೆ ವಿಸರ್ಜನಾ ಸ್ಥಳದಲ್ಲಿ ಕಡ್ಡಾಯವಾಗಿ ಲೈಟಿಂಗ್ ವ್ಯವಸ್ಥೆ ಮತ್ತೆ ಪಬ್ಲಿಕ್ ಅಡ್ರೆಸ್ ಸಿಸ್ಟಮು ಅಲ್ಲಿ ಕ್ಲೀನಿಂಗು ಈ ಥರ ಮತ್ತೆ ಲೈಫ್ ಗಾರ್ಡ್ಸು ಅವ್ರನ್ನ ಸಹಿತ ವ್ಯವಸ್ಥೆ ಮಾಡಲಿಕ್ಕೆ ಈಗಾಗಲೇ ನಾವು ಕ್ರಮ ವಹಿಸಿದ್ದೀವಿ ಅದರ ಜೊತೆಗೆ ಈಗ ತೆಪ್ಪದಲ್ಲಿ ಏನು ತೆರಳುತ್ತಾರೆ ಅಲ್ಲೂ ಸಹಿತ ರಿಸ್ಟ್ರಿಕ್ಷನ್ಸ್ ಒಂದು ಇಬ್ಬರಿಂದ ಮೂರು ಜನ ಮಾತ್ರ ತೆಳಬೇಕು ಭಾಳಷ್ಟು ಜನ ತೆರಳಬಾರ್ದು ಅಂತಲೂ ಈಗ ರಿಸ್ಟ್ರಿಕ್ಷನ್ಸ್ ಮಾಡಿದ್ದೀವಿ ಅದಾದಮೇಲೆ ಡಿ ಜೆ ಏನಿದೆ ಅದ್ರ ಕುರಿತು ಈಗಾಗಲೇ ಬ್ಯಾನ್ ಮಾಡೋ ಆದೇಶವನ್ನು ಸಹಿತ ನಾವು ಮಾಡಿಸಿದ್ದೀವಿ ಪೇಪರ್ ಬ್ಲಾಸ್ಟರ್ ಅಂತ ಈಗ ಬರ್ತದೆ ಅದು ಸಹಿತ ಸ್ವಲ್ಪ ಭಾಳಷ್ಟು ಜನ ಇವರಿಗೆಲ್ಲ ತೊಂದರೆ ಆಗುತ್ತೆ ಅದನ್ನೂ ಸಹಿತ ಈಗಾಗಲೇ ಬ್ಯಾನ್ ಮಾಡಿ ಆದೇಶ ಮಾಡಿದ್ದೀವಿ ಯಾವುದೇ ರೀತಿ ಬೈಕ್ ರ್ಯಾಲಿಯನ್ನು ಈ ಟೈಮ್ನಲ್ಲಿ ಮಾಡಲಿಕ್ಕೆ ಅವಕಾಶ ಇರೋದಿಲ್ಲ ಅದನ್ನು ಸಹಿತ ಬ್ಯಾನ್ ಮಾಡಿದ್ದೀವಿ ಮತ್ತು ಫ್ಲೆಕ್ಸು ಹೋರ್ಡಿಂಗ್ಸು ಬ್ಯಾನರ್ಸ್ ಏನಿರುತ್ತೆ ಅವುಗಳಲ್ಲಿ ಸಹಿತ ಸಂಬಂಧಪಟ್ಟ ಸ್ಥಳೀಯ ಸಂಸ್ಥೆಗೆ ಅದನ್ನು ಮಾಹಿತಿ ನೀಡಿಯೇ ಅದನ್ನು ಮಾಡಬೇಕಂತೇಳಿ ಈಗಾಗಲೇ ಎಲ್ಲ ಆರ್ಗನೈಸರ್ಸಿಗೂ ಹೇಳಿದ್ದೀವಿ ಮತ್ತು ಪ್ರಿಂಟಿಂಗ್ ಪ್ರೆಸ್ ಅವರಿಗೂ ಸಹಿತ ಅದನ್ನು ಮಾಹಿತಿ ಮಾಹಿತಿಯನ್ನು ನಾವು ನೀಡಿದ್ದೀವಿ ಸೋಷಿಯಲ್ ಮೀಡಿಯಾದಲ್ಲಿ ಪೊಲೀಸ್ ಇಲಾಖೆಯಿಂದ ವಿಶೇಷವಾಗಿ ನಿಗಾ ವಹಿಸ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೇ ರೀತಿ ಹಬ್ಬಕ್ಕೆ ಅಹಿತಕರ ಘಟನೆ ಆಗೋ ರೀತಿಯಲ್ಲಿ ಯಾವುದಾದ್ರೂ ಪೋಸ್ಟ್ಗಳನ್ನು ಯಾರಾದರೂ ಮಾಡ್ತಾಯಿದ್ರೆ ಅದರ ಶಾಂತಿ ಸುವ್ಯವಸ್ಥೆಗೆ ಧಕ್ಕೆ ಆಗೋ ರೀತಿಯಲ್ಲಿ ಯಾರು ಮಾಡ್ತಾ ಇದ್ದರೆ ಅದನ್ನು ಸಹಿತ ಅವರು ಕ್ರಮ ತೆಗೆದುಕೊಳ್ಬೋದು ಈ ಭಾರತೀಯ ನ್ಯಾಯಸಂಹಿತೆ ಅಡಿಯಲ್ಲಿ ಸಹಿತ ಆ್ಯಕ್ಷನ್ ತೊಗೊಳ್ಬೋದು ಅದನ್ನು ನಾವು ಎಲ್ಲ ಕಮ್ಯುನಿಟಿಯವರಿಗೆ ಒಂದು ಮೀಟಿಂಗ್ ಮಾಡಿ ಅದನ್ನು ತಿಳಿಸಿದ್ದೀವಿ ಮತ್ತು ಈಗಾಗಲೇ ಪೊಲೀಸ್ ಇಲಾಖೆ ಎಸ್ಪೆಷಲಿ ಎಸ್ ಪಿ ಅವರ ನೇತೃತ್ವದಲ್ಲಿ ಸಾಕಷ್ಟು ಸಭೆಗಳನ್ನು ಈ ಬೇರೆ ಬೇರೆ ಸಮುದಾಯಗಳ ಮುಖಂಡರುಗಳು ಮತ್ತು ಬೇರೆ ಬೇರೆ ಲೊಕ್ಯಾಲಿಟಿಯಲ್ಲಿ ಜನರ ಒಂದು ಕಾನ್ಫಿಡೆನ್ಸ್ ತೊಗೊಂಡು ಈಗಾಗಲೇ ಕ್ರಮ ವಹಿಸ್ತಾ ಇದೆ ಅವರಿಗೆ ನಾವು ಜಿಲ್ಲಾಡಳಿತದಿಂದ ನಾವು ಏನೇನು ಸಹಾಯ ಬೇಕೋ ಅದನ್ನು ಸಹಿತ ನಾವು ಮಾಡ್ತಾ ಇದ್ದೀವಿ ಈ ಎಲ್ಲ ಕ್ರಮಗಳಿಂದ ಒಂದು ಉತ್ತಮವಾಗಿ ಶಾಂತಿಯುತವಾಗಿ ಒಂದು ಒಳ್ಳೆ ವ್ಯವಸ್ಥೆಯಿಂದ ನಮ್ಮ ಗಣೇಶ ಹಬ್ಬ ನಡೀಲಿ ಅಂತೇಳಿ ನಾನು ಆಶಿಸ್ತಾ ಇದ್ದೀನಿ ಅದೇ ರೀತಿ ನಮ್ಮ ಜಿಲ್ಲೆಯ ಎಲ್ಲ ಸಮಸ್ತ ನಾಗರಿಕರಿಗೂ ಸಹಿತ ಗೌರಿ ಗಣೇಶ ಹಬ್ಬದ ಒಂದು ಒಂದು ಶುಭಾಶಯವನ್ನು ಸಹಿತ ನಾನು ಕೋರ್ತಾ ಇದ್ದೀನಿ ಹಾಂ ಅಂದಂಗೆ ಪಿ ಓ ಪಿ ಗಣಪತಿಯೂ ಸಹಿತ ಈಗಾಗಲೇ ನಿಷೇಧಿಸಿ ನಿಷೇಧಿಸಿದ್ದೀವಿ ತಮಗೆಲ್ಲ ಹಾಗೆ ಇದು ರಾಜ್ಯದಾದ್ಯಂತ ಪಿ ಓ ಪಿ ಗಣಪತಿಯನ್ನು ನಿಷೇಧ ಆಗಿದೆ ಯಾರೂ ಸಹಿತ ಪಿ ಓ ಪಿ ಗಣಪತಿಯನ್ನು ಕೊಂಡ್ಕೊಳ್ಬೇಡಿ ಮತ್ತು ಮಾಡ್ಕೋ ಹೋಗಬೇಡಿ ಅಂಥೇಳಿ ನಾವು ಹೇಳಿದ್ದೀವಿ ಆ ತಯಾರಕರಿಗೂ ಸಹಿತ ಭಾಳ ಅಡ್ವಾನ್ಸ್ ಆಗಿ ನಾವು ಅದನ್ನು ಆದೇಶವನ್ನು ಬ್ಯಾನ್ ಆದೇಶ ಮಾಡಿ ಅವರಿಗೆ ಕಮ್ಯುನಿಕೇಟ್ ಮಾಡಿದ್ದೀವಿ ಇವನ್ ಪಟಾಕಿಯನ್ನು ಸಹಿತ ಹಸಿರು ಪಟಾಕಿಯನ್ನು ಅಷ್ಟೇ ನಾವು ಬಳಸಬೇಕಂತ ಹೇಳಿ ಪಟಾಕಿ ಮಾರಾಟಗಾರರಿಗೂ ನಾವು ನಿರ್ಬಂಧ ಹೇರಿದ್ದೀವಿ ಇದರಿಂದ ನಮಗೆ ಒಳ್ಳೆ ರೀತಿಯಿಂದ ಒಂದು ಪರಿಸರ ಸ್ನೇಹಿಯಾಗಿ ನಾವು ಗಣೇಶ ಹಬ್ಬವನ್ನು ಆಚರಿಸಲಿಕ್ಕೆ ಆಗುತ್ತೆ ಉಲ್ಲಂಘನೆ ಖಂಡಿತ ಅದನ್ನ ನಾವು ಪಿ ಪಿ ಗಣಪತಿ ಮಾರಾಟ ಆಗಿದ್ದು ಕಂಡು ನಮ್ಮ ಪೊಲ್ಯೂಷನ್ ಕಂಟ್ರೋಲ್ ಅಧಿಕಾರಿಗಳು ಏನಿದ್ದಾರೆ ಅವರಿಂದ ಈಗಾಗಲೇ ನಾವು ಲ್ಯಾಬ್ಗಳನ್ನು ಸೆಟ್ ಅಪ್ ಮಾಡಿ ಪಿ ಓ ಪಿ ಪರೀಕ್ಷೆ ಮಾಡೋದಾಯಿತು ವಿದಿನ್ ಟ್ವೆಂಟಿ ಫೋರ್ ಅವರ್ಸ್ ಅದರ ರಿಸಲ್ಟ್ ಬಂದು ಅವ್ರ ಮೇಲೆ ಅದನ್ನು ಸೀಸು ಮಾಡ್ತೀವಿ ಆಮೇಲೆ ಅವರು ದಂಡನ ಹಾಕ್ತೀವಿ ಮತ್ತೆ ಎಫ್ ಐ ಆರ್ ಸಹಿತ ನಾವು ರಿಜಿಸ್ಟರ್ ಮಾಡ್ತೀವಿ ಗಣೇಶ ಮೆರವಣಿಗೆ ಸಂದರ್ಭದಲ್ಲಿ ಕೆಲವರು ಈಗ ವಿದ್ಯಾರ್ಥಿಗಳು ಈ ಚಿಕ್ಕ ಯುವಕರು ಡೆತ್ ಆಗಿರೋದು ಮಾಹಿತಿ ಇದೆ ಮೂರ್ನಾಲ್ಕು ವರ್ಷದಿಂದ ಆಗಿದಾರಂತ ಘಟನೆ ಆಗಿತ್ತು ಇದನ್ನು ಸ್ವಲ್ಪ ಮೆಸ್ಕಾಂ ಇಲಾಖೆಗೆ ಇಲಾಖೆ ಯುವ ವಯಸ್ಸಿನ ಯುವಕರು ತಾವು ಮನೆಗೆ ಬಹಳ ಇದಾಗುತ್ತೆ ತೊಂದರೆ ಆಗುತ್ತೆ ಸಾಧ್ಯ ಅಲ್ಲ ಖಂಡಿತ ಅದನ್ನ ಈಗ ಅದಕ್ಕೆ ನಾವು ಈಗ ಎಲ್ಲ ಟೌನ್ಗಳಲ್ಲಿ ಮಾರ್ಗ ಏನಿದೆ ಪ್ರೊಸೆಷನ್ ಏನಿದೆ ಎಸ್ಪೆಷಲಿ ಇಂಪಾರ್ಟೆಂಟ್ ಗಣಪತಿ ಎಲ್ಲಿ ಜಾಸ್ತಿ ಜನ ಸೇರ್ತಾರೆ ಆ ಎಲ್ಲ ಮಾರ್ಗಗಳನ್ನು ಪೊಲೀಸರು ಈಗಾಗಲೇ ಅದನ್ನು ವರ್ಕೌಟ್ ಮಾಡಿ ಅದನ್ನು ಆರ್ಗನೈಸರ್ಸ್ಗೂ ಈಗಾಗಲೇ ತಿಳಿಸಿದ್ದಾರೆ ಆ ಮಾರ್ಗಗಳನ್ನು ನಮ್ಮ ಮೆಸ್ಕಾಂ ಡಿಪಾರ್ಟ್ಮೆಂಟ್ ಮತ್ತು ಇವನ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೂ ನಾವು ಮಾಹಿತಿ ಕೊಟ್ಟಿದ್ದೀವಿ ಅಲ್ಲಿ ಟ್ರೀ ಬ್ರಾಂಚ್ ಕಟ್ಟಿಂಗ್ ಸಹಿತ ನಾವು ಮಾಡ್ತಾ ಇದೀವಿ ಆಮೇಲೆ ಇನ್ನೊಂದು ನಾವು ಗಣೇಶ ಮೂರ್ತಿಯನ್ನು ಸಹಿತ ಐದರಿಂದ ಆರು ಫೀಟಿಗೆ ರಿಸ್ಟ್ರಿಕ್ಷನ್ ಮಾಡಿ ಅಂತಲೂ ಆರ್ಗನೈಸರ್ಸಿಗೆ ಹೇಳಿ ಇದೀವಿ ಕೆಲವೊಂದು ವಿಶೇಷ ಇಂಪಾರ್ಟೆಂಟ್ ಗಣಪತಿಗಳು ಇರ್ತವೆ ಅವು ಬಹಳ ಅಂದ್ರೆ ದೊಡ್ಡ ಮಾರ್ಗದಲ್ಲಿ ಹೋಗ್ತಾ ಇರ್ತವೆ ಅಲ್ಲಿ ಸಮಸ್ಯೆ ಆಗಲ್ಲ ಅದನ್ನು ನಾವು ಒಪ್ಪಬಹುದು ಬಟ್ ಚಿಕ್ಕ ಚಿಕ್ಕ ಗಣಪತಿಗಳು ರೋಡ್ ಇರುತ್ತೆ ಇಂಟರ್ನಲ್ ರೋಡ್ಸ್ ಇರುತ್ತೆ ಅಲ್ಲೆಲ್ಲ ತುಂಬಾ ದೊಡ್ಡ ಗಣಪತಿ ಮಾಡಿಕೊಂಡ್ರೆ ಈ ತರ ಅವಘಡ ಆಗೋ ಸಮಸ್ಯೆನೂ ಇರುತ್ತೆ ಸೊ ಅಲ್ಲೂ ಸಹಿತ ನಾವು ಸ್ವಲ್ಪ ಹೈಟ್ ರಿಸ್ಟ್ರಿಕ್ಷನ್ ಎಲ್ಲಿ ನಮ್ಮ ಚಿಕ್ಕ ಚಿಕ್ಕ ರೋಡಲ್ಲಿ ಹೋಗುತ್ತಲ್ಲ ಅಂತಲ್ಲಿ ಸ್ವಲ್ಪ ಹೈಟ್ ಅನ್ನ ನೋಡಿಕೊಂಡು ಒಂದು ಐದು ಆರು ಫೀಟ್ ಏನಿದೆ ನೋಡಿಕೊಂಡು ಆರ್ಗನೈಸರ್ಸ್ ಗಮನ ತಗೊಂಡು ಅವರಿಗೂ ಇನ್ಫಾರ್ಮ್ ಇದನ್ನ ಇನ್ಫಾರ್ಮ್ ಮಾಡಿ ಮಾಡಿ ಅಂತ ಹೇಳಿ ನಾವು ಈಗಾಗಲೇ ತಿಳಿಸಿದೀವಿ ಮತ್ತೆ ತಾವು ಹೇಳಿದಾಗ ಮೆಸ್ಕೋಮ್ ಇಲಾಖೆ ಇನ್ನೊಂದು ನಾವು ಸೆಪರೇಟ್ ನಿರ್ದೇಶನ ಉಪದೇಶವನ್ನು ನಾನು ನೀಡ್ತೀನಿ ಇವತ್ತೆ ಯಾವುದೇ ರೀತಿ ಅಲ್ಲಿ ಎಲ್ಲಿ ಗಣಪತಿ ಕೂಡಿಸ್ತಾರೆ ಮತ್ತು ಮಾರ್ಗ ಎಲ್ಲಿ ಬರ್ತದೆ ಅಲ್ಲಿ ಎಲ್ಲೂ ಸಹಿತ ಸಮಸ್ಯೆ ಈ ರೀತಿ ಆಗದೆ ಇದ್ದಂಗೆ ಪರಿಶೀಲನೆ ಮಾಡಿ ಪರ್ಮಿಷನ್ ಕೊಡಲಿಕ್ಕೆ ನಾನು ಹೇಳ್ತೀನಿ ಹೇಳ್ಬೋದು ಏನು ತೊಂದರೆ ಇಲ್ಲ ಅವರು ಈಗಾಗಲೇ ಏನಿದೆ ಸೋಷಿಯಲ್ ಮೀಡಿಯಾದಲ್ಲಿ ಇದ್ರ ಬಗ್ಗೆ ಎಲ್ಲ ನಿಗಾವಹಿಸಿದ್ದಾರೆ ವಹಿಸಿದ್ದಾರೆ ಅವರು ಸಪ್ರೇಟ್ ಅವರು ಟೀಮೇ ಅದನ್ನ ಸೆಟಪ್ ಮಾಡಿದ್ದಾರೆ ರೆಗ್ಯುಲರ್ ಮೀಡ್ಯಾದವರು ಯೂಶ್ವಲಿ ಜವಾಬ್ದಾರಿಯುತವಾಗಿ ಮಾಡಿರ್ತಾರೆ ನಾವು ನೋಡಿದಂಗೆ ರೆಗ್ಯುಲರ್ ಮೀಡಿಯಾದಲ್ಲಿ ಈ ಥರ ಇನ್ಸಿಡೆಂಟ್ಸ್ ಆಗೋದು ಕಡಿಮೆ ಇಲ್ಲೇನಿಲ್ಲ ನಾವು ಖಂಡಿತ ತಗೊಂಡಿದೀವಿ ಪ್ರೆಸ್ ಅಲ್ಲಿ ರಿಪೋರ್ಟ್ ಆಗಿದ್ದೆ ಸಾಕಷ್ಟು ನಮಗೆ ಮಾಹಿತಿ ಸಿಕ್ಕಿದ್ರಿಂದ ನಾವು ತೊಗೊಳ್ಲಿಕ್ಕೆ ಇಲ್ಲ ನಾನು ಹೇಳ್ತೇನೆ ಮಿಥುನ್ ಅವ್ರಿಗೆ ನಾನು ಅದನ್ನ ಮಾತಾಡ್ತೇನೆ ನಮಗೂ ಕೊಡಿ ಅವ್ರಿಗೂ ಕೊಡಿ ನಾನು ಅದನ್ನ ಮೊದಲೇ ಯಾವ್ದ ರೀತಿ ಸಮಸ್ಯೆ ಇದ್ದಂಗೆ ಮೊದಲೇ ಅದನ್ನ ನಾವು ಮಾಡ್ಲಿಕ್ಕೆ ನಾನು ಹೇಳ್ತೇನೆ ಆಯ್ತಾಯ್ತು ನೀವು ಕೊಡಿ ಅದು ಮಾಹಿತಿ ಕೊಡಿ ನಮ್ಮ ಈಗಿನ ಎಸ್ ಪಿ ಅವರು ಏನಿಲ್ಲ ರಿಸ್ಪಾನ್ಸಿವ್ ಇದ್ದಾರೆ ನಾವು ಮಾತಾಡ್ತೀನಿ ಅವ್ರು ಹೇಳ್ತೀನಿ ತೊಂದರೆ